ನಿಮ್ಮಲ್ಲಿ ಹಲವರಲ್ಲಿ ಈ ಸಮಸ್ಯೆ ಕಾಡ್ತಾ ಇರಬಹುದು. ಹೆಂಡತಿ ಜೊತೆ ಸೇರದೆ ತುಂಬಾ ದಿನ ಆಯ್ತು, ಆದರೆ ಹೆಂಡತಿ ಇದರ ಬಗ್ಗೆ ಏನು ಹೇಳ್ತಾ ಇಲ್ವಲ್ಲ ಎಂದು. ಅವಳಿಗೆ ಇಷ್ಟನೇ ಇಲ್ವಾ ಎಂದು. ನಮ್ಮ ಓ ಮನಸೆ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಒಬ್ಬಳು ಹೆಣ್ಣು ಗಂಡಸರ ಜೊತೆ ಸೇರದೆ ಎಷ್ಟು ದಿನ ಇರಬಹುದು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಹೆಣ್ಣಿಗೆ ಪ್ರತಿ ತಿಂಗಳು ಋತುಚಕ್ರದ ಸಮಯ ಬಂದಾಗ ದೇಹದಲ್ಲಿ ಹಾರ್ಮೋನುಗಳು ಬದಲಾಗುತ್ತಿರುತ್ತೆ. ಇನ್ನೇನು ಋತುಚಕ್ರದ ಕೊನೆಯ ಕ್ಷಣದಲ್ಲಿ ಹೊಟ್ಟೆ ನೋವು, ರಕ್ತಸ್ರಾವ, ಹೀಗೆ ಅನೇಕ ಸಮಸ್ಯೆಗಳು ಉಂಟಾದಾಗ ಅವಳ ಮೂಡು ಚೇಂಜ್ ಆಗುತ್ತಿರುತ್ತದೆ. ಇಂತಹ ಸಮಯದಲ್ಲಿ ಹೆಣ್ಣು ಸಂಭೋಗದಲ್ಲಿ ಅತಿ ಆಸಕ್ತಿ ಕಳೆದುಕೊಳ್ಳುತ್ತಾಳೆ. ಅದೇ ರೀತಿ ಒಂದು ಬಾರಿ ಬ್ಲೀಡಿಂಗ್ ಆದ ಮೇಲೆ ಹಾರ್ಮೋನು ನಿಯಂತ್ರಣಕ್ಕೆ ಬರುತ್ತೆ. ಆಗ ಹೆಣ್ಣಿಗೆ ಮತ್ತೆ ಅದರ ಮೇಲೆ ಆಸಕ್ತಿ ಬರಲು ಪ್ರಾರಂಭಿಸುತ್ತದೆ. ಆಕೆ ನಿಮ್ಮಿಂದ ತುಂಬಾ ಸುಖವನ್ನು ಬಯಸುತ್ತಾಳೆ. ಹೆಣ್ಣು ಗಂಡಸರ ಜೊತೆ ಸೇರೋಕೆ ಮಾನಸಿಕವಾಗಿ ಕನೆಕ್ಟ್ ಆಗಿರುತ್ತಾರೆ. ಆದರೆ ಗಂಡಸರಿಗೆ ಅದು ಫಿಸಿಕಲಿ ಕನೆಕ್ಟ್ ಆಗಿರುತ್ತೆ. ಗಂಡು ಹೆಣ್ಣಿನ ದೇಹ, ಎದೆ, ಮೈಮಾಟ ನೋಡಿ ಅವರೊಂದಿಗೆ ಸೇರಲು ಬಯಸುತ್ತಾರೆ. ಇನ್ನು ಸರಿ ಸುಮಾರು 40 ವರ್ಷ ವಯಸ್ಸಿನ ಒಳಗಿನ ಹೆಂಗಸರಿಗೆ 2 ವಾರಗಳ ತನಕ ಗಂಡಸರ ಜೊತೆ ಸೇರದಿದ್ದರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇದೇ ಸಮಯ ಒಂದು ತಿಂಗಳವರೆಗೆ ಹೋದರೆ ಅವರಿಗೆ ಇದರಲ್ಲಿ ಆಸಕ್ತಿ ಜಾಸ್ತಿಯಾಗಿ ಸುಖವನ್ನು ಬಯಸುತ್ತಾರೆ. ಈ ಸಮಯದಲ್ಲಿ ನಿಮಗೆ ಅವಳು ಇಂಡೈರೆಕ್ಟ್ ಆಗಿ ಸುಖವು ಬೇಕೆಂದು ತಿಳಿಸುತ್ತಾಳೆ. ಸರಿಯಾದ ಸುಖ ನಿಮ್ಮಿಂದ ಸಿಗದಿದ್ದರೆ ಆಕೆ ಇನ್ನೂ ಸಮಯ ಕಳೆದಂತೆ ಬೇರೆ ಅಡ್ಡದಾರಿಗಳನ್ನು ಹಿಡಿಯಬಹುದು. ಬೇರೆ ಜನರ ಸಹವಾಸ ಮಾಡಬಹುದು. ಏಕೆಂದರೆ ಈ 2 ವಾರಗಳಿಂದ 1.5 ತಿಂಗಳಿನಿಂದ ಆಕೆ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾಳೆ. ಇನ್ನು ಮುಂದುವರೆದು 2 ತಿಂಗಳ ಅಥವಾ 3 ತಿಂಗಳು ಗಂಡಸರ ಜೊತೆ ಸೇರದಿದ್ದರೆ ಆಕೆ ಕಾಲವೇ ಡ್ರೈನೆಸ್ ಆಗೋದು, ಮೂಡ್ ಚೇಂಜ್ ಆಗೋದು, ಕೋಪ ಬರೋದು ಆಗುತ್ತಿರುತ್ತೆ. ನೀವು ನಿಮ್ಮ ಸಂಗಾತಿ ಜೊತೆಗಿದ್ದರೆ ವಾರಕ್ಕೊಮ್ಮೆಯಾದರೂ ನಿಮ್ಮ ಸಂಗಾತಿ ಜೊತೆ ಸೇರಿ ಸುಖ ಅನುಭವಿಸಿ. ಇನ್ನು ನೀವು ದೂರ ಇದ್ದರೆ ಕೊನೆ ಪಕ್ಷ ಫೋನ್ ಮುಖಾಂತರ ಮಾತನಾಡುತ್ತಾ ಅವರಿಗೆ ಆಟದಲ್ಲಿ ಆಸಕ್ತಿಯನ್ನು ಬರುವ ಹಾಗೆ ನೋಡಿಕೊಳ್ಳಿ. ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ.